Hello everyone, welcome back to my channel Bright Learning. ಇವತ್ತಿನ ಕ್ಲಾಸಲ್ಲಿ ನಾವು ಏನು ಕಲಿಯಕ್ಕೆ ಹೋಗ್ತೀವಿ ಅಂದರೆ, ಪ್ರತಿ ದಿನ ಬೆಳಗಾದ್ರೆ ಅಮ್ಮಂದಿರು ಮಕ್ಕಳಿಗೆ ಹೇಳುವಂತಹ ಕಾನ್ಸೆಪ್ಟ್ಸ್ಗಳು. ಬೇಗ ಏಳು, ಟೈಮ್ ಆಯಿತು, ಬೇಗ ತಿಂಡಿ ತಿನ್ಕೋ, ಲೇಟ್ ಆಗ್ತಾ ಇದೆ, ನಿನ್ನ ಬುಕ್ಸ್ ಎಲ್ಲಿದೆ, ಈ ಥರದೆಲ್ಲ ನಾವು ಡೈಲಿ ಕ್ಯಾಶುವಲ್ ಆಗಿ ಮಾತು ಆಡೇ ಆಡ್ತೀವಿ. ಸೊ ಅಂತ ಒಂದು ಫ್ಯೂ ಸೆಂಟೆನ್ಸನ್ನು ನಾನು ತಂದಿದ್ದೀನಿ. ಇದನ್ನು ಒಂದು ನಾಲ್ಕು ಸಲ ಕೇಳ್ಕೊಳ್ಳಿ, ಆರಾಮಾಗಿ ಪ್ರತಿ ದಿನ ಮಾತಾಡೋ ಸೆಂಟೆನ್ಸನ್ನು ನೀವು ಈಸಿಯಾಗಿ ಕಲ್ತ್ಕೋಬೋದು. ಯೂಶಲಿ ಹೌಸ್ ವೈಫಿಗೆ ಅಥವಾ ಯಾರಿಗಾದ್ರೂ ಯೂಸ್ ಯೂಸ್ ಆಗುವಂತಹ ಕಾನ್ಸೆಪ್ಟ್ಸ್. ಹಾಗಾದ್ರೆ ನೋಡೋಣ, ಪ್ರತಿ ದಿನ ಬೆಳಗಾದ್ರೆ ಅಮ್ಮ ಏನಂತಾರೆ, ಬೇಗ ಏಳು, ಟೈಮ್ ಆಗ್ತಾ ಇದೆ ಸ್ಕೂಲಿಗೆ ಅಂತ ಹೇಳ್ತಾರಲ್ವಾ. ಫಸ್ಟ್ ಸೆಂಟೆನ್ಸ್ ಬರ್ದಿ ನೋಡಿ, it's already eight A M, wake up soon. Already ಎಂಟು ಗಂಟೆ ಆಗೋಗಿದೆ, ಬೇಗ ಏಳು. ಇಲ್ಲಿ ವೇಕಪ್ ಅನ್ನೋ ವರ್ಡ್ ನೋಡಿ, there is a difference between the wake up and get up. Wake up ಅಂದ್ರೆ ರಾತ್ರಿ ಮಲಗಿರ್ತೀವಲ್ಲ, ಮಲಗಿ ಎದ್ ಹೇಳ್ತೀವಲ್ಲ, ಅದನ್ನ ನಾವೆಂತ ಕರಿತೀವಿ, ವೇಕಪ್ ಅಂತ ಕರಿತೀವಿ. ಸುಮ್ನೆ ಕೂತಿದ್ದೀವಿ, ಆ ಕೂತಾಗ ಹೇಳೋದು ಗೆಟ್ ಅಪ್, ರಾತ್ರಿ ಮಲಗಿದ್ದಾಗ ಹೇಳೋದು ಅದು ವೇಕಪ್. ಅದು ಡಿಫ್ರೆನ್ಸ್ ತಿಳ್ಕೊಂಡಿರಿ. It's already eight A M, wake up soon. ಬೇಗ ಹೇಳು, ಎಂಟು ಗಂಟೆ ಆಯ್ತು. Go fast, take your bath. ಹೋಗು ಬೇಗ ಸ್ನಾನ ಮಾಡ್ಕೋ. ಅಮ್ಮಂದ್ರು ಯೂಶಲಿ ಹೇಳ್ತಾರಲ್ವಾ, ಬೇಗ ಹೋಗು ಸ್ನಾನ ಮಾಡ್ಕೋ, ಟೈಮ್ ಆಗ್ತದೆ ಅಂತ. ಹಾಗಾಗಿ ಸ್ನಾನ ಮಾಡ್ಕೋ ಅಂತ ಹೇಳಕ್ಕೆ ನಾವೇನ್ ಹೇಳ್ಬೇಕು, go fast take your bath. ನಾನಿಲ್ಲಿ ಯುವರ್ ಹಾಕಿ ನೀವು ಹಾಕ್ಬೋದು, ಗೋ ಫಾಸ್ಟ್ ಟೇಕ್ ಬಾತ್ ಅಂತಾನೆ ಹೇಳ್ಬೋದು. So what are doing, I'm get I'm taking bath. Okay, I have to take bath, ನಾನಿನ್ನು ಸ್ನಾನ ಮಾಡಬೇಕು, ಈ ತರದನ್ನ ನೀವು ಯೂಸ್ ಮಾಡ್ಬೋದು. ನೆಕ್ಸ್ಟ್ ಸೆಂಟೆನ್ಸ್ ಏನ್ ಬರುತ್ತೆ, you are getting late, finish your breakfast soon. Soon ಅನ್ನೋದನ್ನ ನಾವು ಬೇಗ ಅಂತ ಹೇಳೋದಕ್ಕೆ ನಾವೇನ್ ಮಾಡ್ತೀವಿ, ಯೂಸ್ ಮಾಡ್ತೀವಿ. ನಿಂಗೆ ತುಂಬಾ ತಡ ಆಗ್ತಿದೆ, ಬೇಗ ಬೇಗ ತಿಂಡಿ ತಿನ್ನು. ಒಂದೊಂದ್ ಮಕ್ಳು ಇರ್ತಾರೆ ತುಂಬಾ ಗಂಟೆ ಗಟ್ಟಲೆ ತಿಂತಾ ಇರ್ತಾರೆ, ಟೈಮ್ ಆಗ್ತಾ ಇರುತ್ತೆ, ಆದ್ರೂ ಅಂತ ಟೈಮಲ್ಲಿ ಬೇಗ ಬೇಗ ತಿನ್ಕೋ, ಟೈಮ್ ಆಗ್ತಾ ಇದೆ ಅಂತ ಹೇಳಕ್ಕೆ ನಾವ್ ಹೇಗೆ ಯೂಸ್ ಮಾಡ್ತೀವಿ, you are getting late, finish your breakfast soon. ಬೇಗ ಮುಗಿಸು, ಗೆಟಿಂಗ್ ಲೇಟ್. ನೋಡಿ I N G ಹಾಕಿದ್ದೀನಿ. Next, keep all your books, keep all your books in the bag. ನೋಡಿ, ಕೀಪ್ ವರ್ಡ್ ಅನ್ನ ನಾವು ಆಲ್ರೆಡಿ ಡಿಸ್ಕಸ್ ಮಾಡಿದೀವಿ. ಕೀಪ್ ಅಂದ್ರೆ ತುಂಬಾ ಜೋಪಾನವಾಗಿ ಇಡುವಂಥದ್ದು, ಪುಟ್ ಅಂದ್ರೆ ಹಾಗೆ ಕ್ಯಾಶುಯಲ್ ಆಗಿ ಇಡುವಂಥದ್ದು. ಸೊ ಬುಕ್ಸ್ ಅನ್ನ ನಾವು ಯೂಶಲಿ ಜೋಪಾನವಾಗಿರ್ತೀವಿ, ಹಾಗಾಗಿ put your books in the bag ಅಲ್ಲ, keep your books in the bag. ನೋಡಿ, ಯೂಶಲಿ ಅಮ್ಮಂದ್ರು ಹೇಳ್ತಾರೆ ಮನೇಲಿ, keep all your books in the bag. ಬೇಗ ನಿನ್ ಬುಕ್ ಎಲ್ಲಾ ಬುಕ್ ಅನ್ನ ಏನ್ ಮಾಡು, ಬ್ಯಾಗ್ ಒಳಗೆ ಹಾಕು. ಯೂಶಲಿ ಶ ಮಕ್ಳು ಬರ್ತಾರೆ ಸ್ಕೂಲಿಂದ, ಎಲ್ಲ ಶಫಲ್ ಮಾಡಿ ಹಾಕಿರ್ತಾರೆ. ಅಂತ ಟೈಮಲ್ಲಿ ಎಲ್ಲಾ ಬುಕ್ಸ್ ಅನ್ನ ಬ್ಯಾಗ್ ಒಳಗೆ ಹಾಕು ಅಂತ ಹೇಳಿ ಹೇಳ್ತೀವಲ್ವಾ. Keep all your books in the bag. Next, have you completed your homework? Usually ಎಲ್ಲಾರು ಕಾಮನ್ ಆಗಿ ಕೇಳುವಂತ ಕ್ವಶನ್ ಮನೆಯಲ್ಲಿ, ತಾಯಂದಿರಾಗ್ಲಿ ಅಕ್ಕಂದಿರಾಗ್ಲಿ ಪೇರೆಂಟ್ಸ್, ಹೋಮ್ವರ್ಕ್ ಕಂಪ್ಲೀಟ್ ಮಾಡ್ಕೊಂಡ್ಯಾ ಅಂತ. ಮಗು ಏನ್ ಹೇಳುತ್ತೆ, ಇಲ್ಲ ಇನ್ನೂ ಇಲ್ಲ. ಅದಕ್ಕೂ ಕೂಡ ಆನ್ಸರ್ ಬರ್ತೀನಿ ನೋಡಿ, have you completed your homework? ನೀನು ನಿನ್ ಹೋಮ್ವರ್ಕ್ ಅನ್ನ ಕಂಪ್ಲೀಟ್ ಮಾಡ್ಕೊಂಡ್ಯಾ?
ಮಗು ಹೇಳುತ್ತೆ not yet. Suppose have you finish your breakfast? Breakfast finish ಆಯ್ತಾ? ಅದಕ್ಕೂ ಕೂಡ ಇನ್ನೂ ಆಗಿಲ್ಲ, ಇನ್ನೂ ಇಲ್ಲ ಅನ್ನೋಕ್ಕೆ ನಾವು ಯಾವ್ದನ್ನ ಯೂಸ್ ಮಾಡ್ತೀವಿ? Not yet ಅನ್ನ ನಾವು ಯೂಸ್ ಮಾಡ್ತೀವಿ. ಇದು ಮೈಂಡಲ್ಲಿ ಫಿಕ್ಸ್ ಮಾಡ್ಕೊಳ್ಳಿ, ತುಂಬಾ ಸಲ ಇದು ಯೂಸ್ ಆಗುತ್ತೆ. Have you completed your homework? No, not yet. Have you done your work? Not yet. Have cooking ಅಥವಾ breakfast finished? No, not yet. ಈ ತರ ನಾವು ಈ ವರ್ಡ್ ಅನ್ನ ಯೂಸ್ ಮಾಡ್ಬೋದು. ಹಾಗಾದ್ರೆ ಆರ್ ಸೆಂಟೆನ್ಸ್ ಅನ್ನ ನೋಡಿದೀವಿ, ಇನ್ನೂ ಕೆಲವು ಸೆಂಟೆನ್ಸ್ ಅನ್ನ ಈಗ ನೋಡೋಣ. ಓಕೆ ನೋಡಿ, ಹಾಗಾದ್ರೆ ಮತ್ತೆ ಸೆಂಟೆನ್ಸ್ ಕಂಟಿನ್ಯೂ ಆಗ್ತಾ ಇದೆ. How was the day? ಈಗ ನೀವು ಯೂಶಲಿ ಒಂದು ಪ್ರೋಗ್ರಾಮಿಗೆ ಹೋಗಿರ್ತೀವ ಅಥವಾ ಮಕ್ಕಳು ಏನೋ ಒಂದು ಇವೆಂಟ್ ಇದೆ ಸ್ಕೂಲಲ್ಲಿ ಅಂತ ಪೇರೆಂಟ್ಸ್ ಹೇಳೋಗಿರ್ತಾರೆ, ಹೇಗಿತ್ತು ಇವತ್ತಿನ ದಿನ ಅಂತ ನೀವು ಕ್ಯಾಶುವಲ್ ಆಗಿ ಕೇಳೇ ಕೇಳ್ತೀರಲ್ವಾ? ಹಾಗಾಗಿ ನೀವು ಹೇಗೆ ಕೇಳ್ಬೋದು, how was the day? ಯಾಕಂದ್ರೆ ಈ ವಾಸ್ ಯಾಕೆ ಇಲ್ಲಿ ಬಂದಿದೆ ಅಂದ್ರೆ ಆಲ್ರೆಡಿ ಆಗ ಹೋಗಿರೋದು past tense. How is the day ಅಂದ್ರೆ ದಿನ ಹೇಗಿದೆ ಅಂತ. ದಿನ ಎಲ್ಲ ಕಂಪ್ಲೀಟ್ ಆಗಿರುತ್ತೆ, ಮಗು ಬಂದಿರುತ್ತೆ, ಅಥವಾ ಯಾರಿಗಾದ್ರೂ ನಾವು ಕೇಳ್ಬೋದು, ಬರೀ ಮಕ್ಕಳಿಗೆ ಅಂತ ಅಲ್ಲ, ಫ್ರೆಂಡ್ಸಿಗೆ. ಸೊ ಹಾಗಾಗಿ ನಾವು how was the day, ಇವತ್ತು ದಿನ ಹೇಗಿತ್ತು ಅಂತ ನಾವು ಕೇಳ್ಬೋದು. ಅವ್ರ ಆನ್ಸರು ಗುಡ್ ಆದ್ರೂ ಬರ್ಬೋದು, ಬ್ಯಾಡ್ ಆದ್ರೂ ಬರ್ಬೋದು, ಎಕ್ಸಲೆಂಟ್ ಆದ್ರೂ ಬರ್ಬೋದು, ಏನಾದ್ರೂ ಬರ್ಬೋದು. It was good, ಅವರು ಕೂಡ it is good ಅಂತ ಹೇಳಕ್ ಬರಲ್ಲ, ಯಾಕಂದ್ರೆ ಡೇ ಆಲ್ರೆಡಿ ಕಂಪ್ಲೀಟ್ ಆಗಿದೆ, ಇವೆಂಟ್ ಕಂಪ್ಲೀಟ್ ಆಗಿದೆ, ನೀವು ಅದ್ರ ಬಗ್ಗೆ ಕೇಳ್ತಾ ಇದ್ದೀರಾ, ಹಾಗಾಗಿ it was good ಅನ್ನೋ ಆನ್ಸರ್ ಬರುತ್ತೆ. Next, did you reach early? Suppose ಎಲ್ಲ ಹೋಗ್ತಾ ಇರ್ತೀರಾ, ಅರ್ಲಿ ಮಾರ್ನಿಂಗ್ ಲೇಟ್ ಆಗಿರುತ್ತೆ, ಆಮೇಲೆ ನೀವು ಬಂದ್ಮೇಲೆ ಕೇಳ್ತಾರೆ ನಿನ್ ಬೇಗ ಬೆಳಗ್ಗೆ ಬೇಗ ತಲುಪ್ತೀಯಾ ಅಂತ. Did you reach early? ಇಲ್ಲೂ ನೋಡಿ, ನಾನು ಈ ಡಿಡ್ ಅನ್ನ ನಾನು ಆಲ್ರೆಡಿ ಟೀಚ್ ಮಾಡಿದ್ದೀನಿ. Did you reach early, ಇಲ್ಲಿ ಡಿಡ್ ಅನ್ನ ನಾವು ಸ್ಟ್ರಾಂಗ್ verb ಆಲ್ರೆಡಿ ಯೂಸ್ ಮಾಡಿದ್ವಿ. ಮತ್ತೆ ಕೆಲ ತುಂಬಾ ಜನ ಈ ತಪ್ಪನ್ನ ಮಾಡ್ತಾರೆ, ಡಿಡ್ ಅನ್ನ ಯೂಸ್ ಮಾಡಿ ಆಮೇಲೆ ರೀಚ್ ಅನ್ನೋ ವರ್ಡ್ ಅನ್ನ ಯೂಸ್ ಮಾಡ್ತಾರೆ. ರೀಚ್ ಅಂತ ಹಾಕ್ಬಾರ್ದು, reach. Did you reach early? Did you did you write the exam well? ಈ ತರ ನಾವು ಕೇಳಬಹುದು. Where is my book? Where is my book? Where is my bag? Where is my pen? Where is my phone? Usually ನಾವು ಕಾಮನ್ ಆಗಿ ಕೇಳುವಂತ ಸೆಂಟೆನ್ಸ್ ಇದು, ವೇರ್ is my book. ಅಥವಾ ಇದು ಆಲ್ರೆಡಿ ಸಿಕ್ಕಾಗಿದೆ, ಇದು ಎಲ್ಲಿತ್ತು ಅಂತ ನೀವು ಕೇಳ್ಬೋದು. ಈಗ ಈ ವೇರ್ is ಅಂತ ಕೇಳಿದ್ರೆ ಎಲ್ಲಿ ಇದೆ ಅಂತ ಆಗತ್ತೆ. ವೇರ್ ವಾಸ್, ಓಕೆ, ನಿಮ್ಮ ಅಮ್ಮನೋ ತಮ್ಮನೋ ಯಾರು ತಂದು ಕೊಡ್ತಾರೆ, ತಗೋ ಬುಕ್ ಇಲ್ಲಿ ಅಂತ ನೀವು ಕೇಳ್ತೀರಿ, ಎಲ್ಲಿತ್ತಿದ್ದು ಅಂತ ನಾವು ಕೇಳ್ತೀವಲ್ವ, ಅವಾಗ ಬರೀ ಈಸ್ ಅನ್ನು ತೆಗ್ದು ವೇರ್ ವಾಸ್ ಅಂತ ಹಾಕಿದ್ರೆ, where was my book, where was my phone, ಈ ತರ ನಾವು ಕೇಳ್ಬೋದು. Is was ಆಗುತ್ತೆ. Next, it's on table, check properly. So ನೀವು ವೇರ್ is my book ಕೇಳಿದಾಗ ಅದಕ್ಕೆ answer it's on table, check properly, ಅಥವಾ it's on shelf, check properly, ಹೇಗಾದ್ರು ನಾವು ಹೇಳ್ಬೋದು. ಅವಾಗ ಇಲ್ಲಿ ಕೇಳ್ತಾರಲ್ವಾ, ವೇರ್ ವಾಸ್ my book ಅಂದ್ರೆ it was, ಇಲ್ಲಿ it is on table, ಇದು it was on table, it was on cupboard, it was on bed ನಾವು ಹೇಳ್ಬಹುದು. ನೆಕ್ಸ್ಟ್, ಯೂಶಲಿ ಮನೆಯಲ್ಲಿ ಕೂಗ್ಬೇಡ ಮಕ್ಕಳಿಗೆ ಹೇಳಿ ಹೇಳ್ತಾರೆ, don't shout, why are you shouting? So ಇದೆಲ್ಲ ಕಾಮನ್ ಆಗಿ ಪ್ರತಿದಿನ ಬೆಳಗ್ಗಿಂದ ಸಂಜೆವರೆಗೆ ವರೆಗೆ ನಡೆಯುವಂತ ಕನ್ವರ್ಸೇಷನ್. ಆಲ್ಮೋಸ್ಟ್ ಈ ಕನ್ವರ್ಸೇಷನ್ ಡೈಲಿ ಡೈಲಿ ಸೇಮ್ ಆಗಿರುತ್ತೆ. ಸೊ ಈ ತರ ಸೆಂಟೆನ್ಸ್ ಅನ್ನ ಓದ್ಕೊಳ್ಳಿ, ನೋಡ್ಕೊಳ್ಳಿ, ಬರ್ಕೊಳ್ಳಿ, ಅದನ್ನ ಪದೇ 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 ರಿಪೀಟ್ ಮಾಡ್ತಾ ಇರಿ. ರಿಪೀಟ್ ಮಾಡಿದ್ರೆ ಅದೇನಾಗುತ್ತೆ, ನಿಮಗೆ ಬೈ ಹಾರ್ಟ್ ಆಗ್ಬಿಡುತ್ತೆ, ಅಂದ್ರೆ ನಿಮ್ಮ ಆಡ್ ಭಾಷೆಯಲ್ಲಿ ಅದು ಕನ್ವರ್ಟ್ ಆಗ್ಬಿಡುತ್ತೆ. ಸೊ ಇಂತಹ ಹಲವಾರು ಸೆಂಟೆನ್ಸ್ ಅನ್ನ ನೋಡೋಣ. ಈ ತರ ಸೆಂಟೆನ್ಸ್ ನೋಡಬೇಕು, ನೀವು ಇಂಗ್ಲಿಷ್ ಕಲಿಬೇಕು ಅಂದ್ರೆ ವಿಡಿಯೋಸ್ ಅನ್ನ ಕಂಪ್ಲೀಟ್ ಆಗಿ ನೋಡಿ, ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. Thank you.